ಎಲ್ರಿಗೂ ನಮಸ್ಕಾರ. ALP ಅಸ್ಟ್ರಾಲಜಿಯಲ್ಲಿ ನಮ್ಮ ALP ಲಗ್ನವು ಒಂದು ಲಗ್ನದಿಂದ ಇನ್ನೊಂದು ಲಗ್ನಕ್ಕೆ ಮೂವ್ ಆಗೋದಕ್ಕೆ 10 ವರ್ಷ ಬೇಕಾಗುತ್ತೆ. ಇವಾಗ ನನಗೆ ಕಾಲ್ ಮಾಡೋರೆಲ್ಲ ಕೇಳೋದು ಏನಂದರೆ ಪರಿಹಾರದ ಬಗ್ಗೆ ಕೇಳ್ತಾರೆ. ಇವಾಗ ನಮ್ಮ ALP ಲಗ್ನ ಗೊತ್ತಾದರೆ ನಮ್ಮ ALP ಅಸ್ಟ್ರಾಲಜಿಲಿ ತುಂಬಾ ಸುಲಭವಾದ ಪರಿಹಾರಗಳಿದೆ. ನಾನಿವತ್ತು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಇವಾಗ ಪಂಚತತ್ವ ಬಗ್ಗೆ ಕೇಳಿರ್ತೀರಿ ಎಲ್ಲರೂ. ಪಂಚತತ್ವ ಮುಖಾಂತರ ಯಾವ ಥರ ಪರಿಹಾರ ನೋಡ್ಬೋದು. ಇವಾಗ ನಾವು ಕಷ್ಟ ಬಂದಾಗ ಏನು ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಅರ್ಚನೆ ಮಾಡಿಸ್ತೀವಿ, ಅಭಿಷೇಕ ಕೊಡ್ತೀವಿ. ಅಂದರೆ ಕೆಲವು ರಾಶಿಗಳಿಗೆ ಯಾವ ಥರ ಪರಿಹಾರ ಮಾಡಿದ್ರೆ ವರ್ಕ್ ಆಗುತ್ತೆ, ಯಾವ ಪರಿಹಾರ ಮಾಡಬಾರ್ದು ಅಂತ ನಾನು ಇದು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವತ್ತು ನಾನು ಈ ವಿಡಿಯೋದಲ್ಲಿ ಅಗ್ನಿತತ್ವ ರಾಶಿಗಳಾದ ಮೇಷ ರಾಶಿ, ಸಿಂಹ ರಾಶಿ ಮತ್ತು ಧನಸ್ಸು ರಾಶಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಇವಾಗ ALP ಅಗ್ನಿತತ್ವ ರಾಶಿಯಲ್ಲಿ ನಡೆಯುವಾಗ, ಅಂದರೆ ಮೇಷ, ಸಿಂಹ ಮತ್ತು ಧನಸ್ಸಲ್ಲಿ ನಡೆಯುವಾಗ ಈ ಅಗ್ನಿತತ್ವ ರಾಶಿದು ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂದರೆ ಬೆಂಕಿ, ಅಂದರೆ ಉರಿಯೋ ಬೆಂಕಿ, ಅಂದರೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಕೋಪ ಜಾಸ್ತಿ, ಆ್ಯಕ್ಟಿವ್ ಆಗಿರ್ತಾರೆ. ಈ ಅಗ್ನಿತತ್ವದಲ್ಲಿರುವವರು ಜಲತತ್ವ ರಾಶಿಗಳಾದ ಕಟಕ ರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನ ರಾಶಿಯವ್ರ ಜೊತೆ ಯಾವ ಥರನೂ ಫ್ರೆಂಡ್ಶಿಪ್ ಇಟ್ಕೋಬಾರ್ದು. ಫ್ರೆಂಡ್ಶಿಪ್ ಅಂದರೆ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು, ಲೈಫ್ ಪಾರ್ಟ್ನರ್ ಆಗಿರ್ಬೋದು, ಇಲ್ಲ ಯಾವ ಥರ ಫ್ರೆಂಡ್ಶಿಪ್ಪು ಈ ಥರ ಮಾಡೋವಾಗ ಏನಾಗುತ್ತೆ, ಹೊಂದಾಣಿಕೆ ಇರೋದಿಲ್ಲ. ಯಾಕಂದರೆ ಅಗ್ನಿ ಕ್ಯಾರೆಕ್ಟರ್ಗೂ ಜಲ ಕ್ಯಾರೆಕ್ಟರ್ಗೂ ತುಂಬಾ ಆಪೋಸಿಟ್ ಇರುತ್ತೆ. ಇವರು ಫಾಸ್ಟಾಗಿ ಡಿಸಿಷನ್ ತಗೋತಾರೆ, ಇವರು ಸ್ಲೋ ಡಿಸಿಷನ್ ತಗೋತಾರೆ, ಇವರು ಕೋಪ, ಇವರು ತುಂಬಾ ಎಮೋಷನಲ್, ತುಂಬ ಎಮೋಷನಲ್ ಆಗಿರ್ತಾರೆ, ತುಂಬ ಭಯವಿರುತ್ತೆ ಅವ್ರಿಗೆ. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಇವರಿಬ್ಬರು ಪಾರ್ಟ್ನರ್ಶಿಪ್ಪು ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ ಆಗಿದ್ರೆ ಏನಾಗುತ್ತೆ, ಇವ್ರದ್ದು ಡಿಸಿಷನ್ಸ್ ತುಂಬಾ ಫಾಸ್ಟ್ ಇರುತ್ತೆ. ಆದರೆ ಇವರು ಏನು ಹೇಳ್ತಾರೆ ಅಂದರೆ ಆಮೇಲೆ ಮಾಡೋಣ, ಈಗ ಬೇಡ ಅಂತ ಭಯದಿಂದ ಹೇಳ್ತಾರೆ. ಆವಾಗ ಏನಾಗುತ್ತೆ, ಅವ್ರಿಗೆ ಡಿಸಿಷನ್ ಮ್ಯಾಚ್ ಆಗೋದಿಲ್ಲ, ಆ ಥರ ಲಾಸಸ್ ಬರೋ ಚಾನ್ಸ್ ತುಂಬಾ ಇದೆ. ಅದೇ ಥರ ನಮ್ಮ ಲೈಫ್ ಪಾರ್ಟ್ನರ್ ಸೆಲೆಕ್ಟ್ ಮಾಡುವ ಕೂಡ ಹೊಂದಾಣಿಕೆ ಇರೋದಿಲ್ಲ. ಹಾಗೆಯೇ ಈ ರಾಶಿಯವ್ರಿಗೆ ಏನು ಪರಿಹಾರ ಅಂತ ಹೇಳ್ತೇನೆ. ಇವಾಗ ಈ ಪರ್ಟಿಕ್ಯುಲರ್ ರಾಶಿಯಲ್ಲಿ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಈ ಅಗ್ನಿತತ್ವ ರಾಶಿಗಳಲ್ಲಿ ನಡೆಯುವಾಗ ಅಭಿಷೇಕ ಕೊಡಬಾರ್ದು. ಯಾಕಂದರೆ ಅಭಿಷೇಕ ಅಂದರೆ ಜಲ ಕನೆಕ್ಟೆಡ್ ಆಗಿರೋ ಬರುತ್ತೆ ಅಭಿಷೇಕ. ಅದಕ್ಕೆ ಅವ್ರು ಕೊಟ್ಟಾಗ ಅದು ನಮಗೆ ಫೇವರಬಲ್ ರಿಸಲ್ಟ್ಸ್ ಕೊಡೋದಿಲ್ಲ. ಅವ್ರಿಗೆ ಏನು ಮಾಡಬೇಕು ಅಂದರೆ ದೀಪ ಹಚ್ಬೋದು. ಯಾಕಂದರೆ ಅಗ್ನಿ ಅಂದರೆ ಬೆಳಕು, ಅದಕ್ಕೆ ದೀಪ ಹಚ್ಚೋದು ತುಂಬಾ ಅವರಿಗೆ ಫೇವರಬಲ್ ಆಗಿರುತ್ತೆ. ದೀಪ ಹಚ್ಚೋದು ಇಲ್ಲ ದೀಪನ ದಾನ ಮಾಡೋದು ಇದರೆಲ್ಲ ಮಾಡ್ಬೋದು. ಇವಾಗ ಗೋಧಿ ಹಿಟ್ಟಲ್ಲಿ ಒಂದು ದೀಪ ಮಾಡಿಬಿಟ್ಟು ಹಚ್ಚೋದು ತುಂಬಾ ಫೇವರಬಲ್ ಆಗಿರುತ್ತೆ. ಅದೇ ಥರ ನಮಗೆ ಹೋಮದಲ್ಲೂ ಏನಾಗುತ್ತೆ, ಬೆಂಕಿ ಇನ್ವಾಲ್ವ್ ಆಗಿರುತ್ತೆ. ಹೋಮ ಮಾಡೋದು, ಅದಕ್ಕೆ ಹೋಮಕ್ಕೆ ತುಪ್ಪ ಕೊಟ್ಟು ಕೊಡೋದು, ಡೊನೇಟ್ ಮಾಡೋದು, ಇಲ್ಲ ಹೋಮ ನಡೆಯೋ ಹವನ ನಡೆಯೋ ಜಾಗಕ್ಕೆ ಹೋಗಿ ಅಲ್ಲಿ ಅದು ಬೇಕಾಗಿರೋ ಸಾಮಗ್ರಿಗಳು ಕೊಡೋದು ಹೋಮಕ್ಕೆ, ಇದನ್ನು ಇದೇ ಥರ ಡೊನೇಟ್ ಮಾಡಿದ್ರೆ ತುಂಬಾ ಅವ್ರಿಗೆ ಸಕ್ಸಸ್ ಕಾಣಿಸ್ತಾರೆ ಲೈಫಲ್ಲಿ. ಅದೇ ಥರ ಯಾವ್ಯಾವ ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಂತ, ಇವಾಗ ಮೇಷ ಲಗ್ನದಲ್ಲಿ ಅಂದರೆ ಅಗ್ನಿತತ್ವ ಮೇಷ ಲಗ್ನದ ALP ನಡೆಯುವಾಗ ಅವರಿಗೆ ಸುಬ್ರಹ್ಮಣ್ಯ ದೇವಸ್ಥಾನ ಅಂದರೆ ಕಾರ್ತಿಕೇಯ ದೇವಸ್ಥಾನ, ಸುಬ್ರಹ್ಮಣ್ಯ ಸಂಬಂಧಪಟ್ಟ ದೇವಸ್ಥಾನ ಅಂದರೆ ಮಲೆ ಮೇಲಿರೋ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದರೆ ತುಂಬಾ ಫೇವರಬಲ್ ಇರುತ್ತೆ. ಅದೇ ಥರ ಸಿಂಹ ರಾಶಿಯಲ್ಲಿ ALP ಅಗ್ನಿತತ್ವದಲ್ಲಿ ನಡೆಯುವಾಗ ಅವರಿಗೆ ಶಿವನ್ ಸಂಬಂಧಪಟ್ಟ ದೇವಸ್ಥಾನಕ್ಕೆ ಹೋಗ್ಬೋದು. ಅಂದರೆ ಶಿವನ್ ಸಂಬಂಧ ಈ ಗುಹೆಯಲ್ಲಿ ಇರೋ ಗುಹೆ ಥರ ಇರೋ ದೇವಸ್ಥಾನ ನೋಡಿದ್ರೆ ಹಳೆಯ ದೇವಸ್ಥಾನಗಳ ಗುಹೆಯಲ್ಲಿರುತ್ತೆ, ಗುಹೆ ಥರ ಇದರ ಶೇಪಲ್ಲಿರುತ್ತೆ. ಆ ಥರ ದೇವಸ್ಥಾನ ತುಂಬಾ ಫೇವರಬಲ್ ಇರುತ್ತೆ. ಶಿವನ್ ದೇವಸ್ಥಾನ ಅಲ್ಲ, ಸೂರ್ಯನಿಗೆ ಹೆಸರು ಸಂಬಂಧಪಟ್ಟ ದೇವಸ್ಥಾನ, ಶಿವ ದೇವಸ್ಥಾನ, ಅಗ್ನಿಪುರೇಶ್ವರ ದೇವಸ್ಥಾನ, ಪರದಿಯಪ್ಪನ ದೇವಸ್ಥಾನ, ಪರದೇಶ್ವರ ದೇವಸ್ಥಾನ, ಭಾಸ್ಕರೇಶ್ವರ ದೇವಸ್ಥಾನ, ಅರುಣಾಚಲೇಶ್ವರ ದೇವಸ್ಥಾನ, ಈ ಥರ ದೇವಸ್ಥಾನಗಳಿಗೆ ಹೋದರೆ ತುಂಬಾ ಅವ್ರಿಗೆ ಫೇವರಬಲ್ ರಿಸಲ್ಟ್ ಸಿಗುತ್ತೆ. ಅದೇ ಥರ ಈಗ ಧನಸ್ಸು ರಾಶಿ ಅಂದರೆ ಗುರುವಿಗೆ ಸಂಬಂಧಪಟ್ಟಿದ್ದು. ಇವಾಗ ತಿರುವಣ್ಣಾಮಲೆಗೆ ಹೋಗ್ಬೋದು, ಇಲ್ಲ ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ಹೋಗ್ಬೋದು. ಅಂದರೆ ಸ್ವಲ್ಪ ಹಿಲ್ಲಿ ರೀಜನ್ಸ್ ಇರೋ ದೇವಸ್ಥಾನಕ್ಕೆ ಹೋದರೆ ತುಂಬಾ ಫೇವರಬಲ್ ಅವ್ರಿಗೆ. ಯಾವ ದಿನಗಳಲ್ಲಿ ಮಾಡ್ಬೋದು ಈ ಪರಿಹಾರ ಅಂದರೆ ಮೇಷ ALP ನಡೆಯುವಾಗ ಮಂಗಳವಾರ ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು. ಸಿಂಹದಲ್ಲಿ ALP ನಡೆಯುವಾಗ ಭಾನುವಾರ ಪರಿಹಾರ ಮಾಡಿದ್ರೆ ಒಳ್ಳೆಯದು. ಅದು ಧನಸ್ಸಲ್ಲಿ ನಡೆಯುವಾಗ ಗುರುವಾರ ಪರಿಹಾರ ಮಾಡಿದ್ರೆ ಒಳ್ಳೆಯದು. ಅದೇ ಥರ ಇವಾಗ ದೀಪ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋಕ್ಕಾಗಲ್ಲ ಅಂದರೆ ಏನು ಮಾಡ್ಬೋದು, ಇವಾಗ ಹಳೆಯ ದೇವಸ್ಥಾನಗಳಿರುತ್ತೆ, ಅದು ಬಲ್ಬ್ ಇರಲ್ಲ, ತುಂಬ ಕತ್ಲಾಗಿರುತ್ತೆ ದೇವಸ್ಥಾನ, ಅಲ್ಲಿ ಯಾರು ಮೇಂಟೈನ್ ಮಾಡೋರು ಇರಲ್ಲ. ಇಲ್ಲ ಕೆಲವು ಸ್ಕೂಲ್ಸು, ಗೌರ್ಮೆಂಟ್ ಸ್ಕೂಲ್ಸು, ಇಲ್ಲ ಗೌರ್ಮೆಂಟ್ ಆಫೀಸ್ಗಳು ಇದು ತುಂಬ ಹಳೆಯದಾಗಿರುತ್ತೆ, ಅವರು ತುಂಬ ಮೇಂಟೈನ್ ಮಾಡೋದಿಲ್ಲ, ಯಾಕಂದರೆ ಅವ್ರಿಗೆ ಖರ್ಚು ಮಾಡೋಕ್ಕೆ ದುಡ್ಡು ಇರೋದಿಲ್ಲ. ಆ ಥರ ಇರೋ ಜಾಗಕ್ಕೆ ಏನು ಮಾಡಬೇಕು, ನಾವು ಟ್ಯೂಬ್ಲೈಟ್ಗಳು ಇಲ್ಲ ಬೆಳಕು ಕೊಡೋ ಒಂದು ಐಟಮ್ಸ್ ಕೊಟ್ಟಾಗ ಏನಾಗುತ್ತೆ, ನಮಗೊಂದು ಪರಿಹಾರವಾಗಿ ಕೆಲಸ ಮಾಡುತ್ತೆ. ನಾವು ಅಲ್ಲಿ ಅವ್ರಿಗೆ ಬೆಳಗುವ ಒಂದು ಐಟಮ್ಸ್ ಡೊನೇಟ್ ಮಾಡಿದಾಗ ಏನಾಗುತ್ತೆ, ನಮ್ಮ ಲೈಫಲ್ಲಿ ಅದೇ ಥರ ಬೆಳಕು ಬರುತ್ತೆ, ನಮಗೆ ಸಕ್ಸಸ್ ಕೊಡುತ್ತೆ. ಇದು ಸಿಂಪಲ್ ಆಗಿರೋ ಪರಿಹಾರಗಳು. ನಮ್ಮ ALP ಗೊತ್ತಿರೋರಿಗೆ ಇದು ತುಂಬ ಜನ ಮಾಡ್ಕೋತಾ ಇದ್ದಾರೆ, ಯಾಕಂದರೆ ಸಿಂಪಲ್ ಆಗಿರುತ್ತಲ್ವ, ಒಂದು ಬಲ್ಬ್ ಪೀಸ್ ಕೊಡೋದಂದರೆ ತುಂಬ ಜಾಸ್ತಿ ಏನು ಖರ್ಚಾಗೋದಿಲ್ಲ ಅದಕ್ಕೆ. ಅದೇ ಥರ ಸಿಂಪಲ್ ಆಗಿರೋ ಪರಿಹಾರದಿಂದ ನಾವು ಈ ಪರ್ಟಿಕ್ಯುಲರ್ ರಾಶಿಯಿಂದ ನಾವು ಪರಿಹಾರ ಕಾಣ್ಬೋದು. ಅದೇ ಥರ ನೆಕ್ಸ್ಟು ಇವಾಗ ALP 10 ವರ್ಷ ಮಾತ್ರ ಇಲ್ಲಿರುತ್ತೆ. ನೆಕ್ಸ್ಟ್ ಏನಾಗುತ್ತೆ, ಭೂತತ್ವ ರಾಶಿ ಇಲ್ಲಿ ಶಿಫ್ಟ್ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ ಭೂತತ್ವ ರಾಶಿಗೆ ಯಾವ ಥರ ಪರಿಹಾರ ಮಾಡ್ಕೋಬೇಕು ಅಂತ. ಇದೇ ಥರ ಇನ್ನೊಂದು ವಿಡಿಯೋ ಮತ್ತೆ ಬರ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ವಂದನೆಗಳು.